ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ತೆರಿಗೆ ಸಂಗ್ರಹ ಆಗೋದು ಈ ಹಿಂದೆ ಇದ್ದ ಬಿಬಿಎಂಪಿಯಲ್ಲಿ. ಸಾವಿರಾರು ಕೋಟಿ ತೆರಿಗೆ ಸಂಗ್ರಹಿಸಿರೋ ಜಿಬಿಎ ತೆರಿಗೆದಾರರಿಂದ ಸಂಗ್ರಹಿಸಿದ ಸೆಸ್ ನೀಡದೆ ಆಟವಾಡಿಸ್ತಿದೆ. ಅಧಿಕಾರಿಗಳ ಈ ನಿರ್ಲಕ್ಷ್ಯ ಬೆಂಗಳೂರು ಅಷ್ಟೇ ಅಲ್ಲ, ಇಡೀ ರಾಜ್ಯದ ಅಭಿವೃದ್ಧಿಗೂ ಮಾರಕವಾಗ್ತಿದೆ. ಈ ಕುರಿತ ಒಂದು ಡೀಟೇಲ್ಸ್ ಇಲ್ಲಿದೆ ನೋಡಿ.
ಸಾವಿರಾರು ಕೋಟಿ ಸೆಸ್ ಬಾಕಿ ಉಳಿಸಿಕೊಂಡ ಜಿಬಿಎ. ಮೂರು ಇಲಾಖೆಯಿಂದಲೇ ಸರ್ಕಾರಕ್ಕೆ ಬರಬೇಕಿದೆ ಹಣ. ಜಿಬಿಎ ಈ ಹಿಂದೆ ಬಿಬಿಎಂಪಿಯನ್ನ ರದ್ದು ಮಾಡಿ ಸಮಸ್ತ ಬೆಂಗಳೂರಿನ ಅಭಿವೃದ್ಧಿ ಮಾಡೋ ನಿಟ್ಟಿನಲ್ಲಿ ಸರ್ಕಾರ ಜಾರಿಗೆ ತಂದ ಹೊಸ ಪ್ರಾಧಿಕಾರ. ಇದೀಗ ಇದೇ ಜಿಬಿಎ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ರಾಜ್ಯದ ಅಭಿವೃದ್ಧಿಯೇ ಕುಂಠಿತವಾಗಿದೆ. ಅಚ್ಚರಿ ಅನ್ಸಿದ್ರೂ ಇದು ಸತ್ಯ. ಜಿಬಿಎ ಅಧಿಕಾರಿಗಳು ಪ್ರತಿ ವರ್ಷ ಬೆಂಗಳೂರು ಜನರಿಂದ ತೆರಿಗೆ ಕಟ್ಟಿಸಿಕೊಳ್ಳುತ್ತೆ. ಈ ತೆರಿಗೆಯಲ್ಲಿ ಗ್ರಂಥಾಲಯ ಸೆಸ್ 6%, ಭಿಕ್ಷುಕರ ಸೆಸ್ 3%ರಷ್ಟು, ಹಾಗೇನೆ ಆರೋಗ್ಯ ಸೆಸ್ ಅಂತ 15%ರಷ್ಟು ಸಂಗ್ರಹ ಮಾಡ್ತಿವೆ. ಹೀಗೆ ಪ್ರತಿ ವರ್ಷ ಸೆಸ್ ರೂಪದಲ್ಲಿ ಜಿಬಿಎ ನೂರಾರು ಕೋಟಿ ಸಂಗ್ರಹ ಮಾಡಿಕೊಳ್ಳುತ್ತೆ. ಪ್ರತಿ ತಿಂಗಳಿಗೂ 3 ತಿಂಗಳಿಗೊಮ್ಮೆನೋ ಸಂಬಂಧಪಟ್ಟ ಇಲಾಖೆಗೆ ವರ್ಗಾವಣೆ ಮಾಡಬೇಕು. ಆದರೆ ಜಿಬಿಎ ಅಧಿಕಾರಿಗಳು ಕಳೆದ 4 ವರ್ಷಗಳಿಂದ ಇಲಾಖೆಗಳಿಗೆ ವರ್ಗಾವಣೆ ಮಾಡದೆ ಸಾವಿರಾರು ಕೋಟಿಯನ್ನ ಬಾಕಿ ಉಳಿಸಿಕೊಂಡಿದ್ದಾರೆ. ಎಷ್ಟು ಹಣ ಬಾಕಿ? ಗ್ರಂಥಾಲಯ ಸೆಸ್ 256 ಕೋಟಿಗೂ ಹೆಚ್ಚು, ಆರೋಗ್ಯ ಸೆಸ್ 1275 ಕೋಟಿ ರೂಪಾಯಿಗೂ ಹೆಚ್ಚು, ಭಿಕ್ಷುಕ ಸೆಸ್ 31.48 ಕೋಟಿ ರೂಪಾಯಿಗೂ ಹೆಚ್ಚು. ಹೀಗೆ ಸರ್ಕಾರದ ಸಂಸ್ಥೆಗಳಿಗೆ ಕಳೆದ 5 ವರ್ಷಗಳಿಂದ ಬಾಕಿ ನೀಡದೆ ಇರೋದು ಕೂಡ ಬೆಂಗಳೂರು ಅಷ್ಟೇ ಅಲ್ಲ, ರಾಜ್ಯದ ಅಭಿವೃದ್ಧಿಗೂ ಕೂಡ ಕುಂಠಿತವಾಗಿದೆ. ಸದ್ಯ ಇತ್ತೀಚೆಗೆ ಆಡಿಟ್ ವರದಿಯಲ್ಲೂ ಕೂಡ ಈ ಕುರಿತಂತೆ ಉಲ್ಲೇಖವಾಗಿದ್ದು, ಸಂಬಂಧಪಟ್ಟ ಇಲಾಖೆಯಿಂದ ವಸೂಲಿ ಮಾಡಬೇಕು ಅನ್ನುವಂತಹ ಸಲಹೆಯನ್ನ ಕೂಡ ನೀಡಿದೆ. ಈ ನಿಟ್ಟಿನಲ್ಲಾದರೂ ಜಿಬಿಎ ಅಧಿಕಾರಿಗಳು ಬಾಕಿ ಹಣವನ್ನ ಬಿಡುಗಡೆ ಮಾಡುವಂತಹ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ತಾರಾ ಅನ್ನೋದನ್ನ ಕಾದು ನೋಡಬೇಕಿದೆ. Ullas Kiruvase, Guarantee News, Bengaluru.